ವುಡ್ boiler ನೋಡಿ ನಿಮ್ಗೆ ಹೊಗೆ ತರ ಏನಂತಂದ್ರೆ ಬಿಸಿನೀರ್ ಬರ್ತಾ ಇದೆ ನೋಡಿ, ಲೈವ್ ಆಗಿ ತೋರಿಸ್ತಾ ಇದೀನಿ.
ಇಲ್ಲ, ನಾವು ಕಟ್ಟಿಗೆ ತಗೊಂಬಂದು ಇದು ಮಧ್ಯದಲ್ಲಿ ಒಂದು ರಂಧ್ರ ಇರುತ್ತೆ ಸರ್, ಇದ್ರಲ್ಲಿ ಹಾಕ್ಬಿಟ್ಟು ಬೆಂಕಿ ಹಾಕಿ ಆನ್ ಮಾಡಿದ್ರೆ ಸಾಕು.
ಓಕೆ, ಹಾ,
ಒಂದು ಕೆಜಿ ಕಟ್ಟಿಗೆ ಹಾಕಿದೀವಿ ಅನ್ಕೊಳ್ಳಿ, ಸುಮಾರು ಒಂದು ಹತ್ತು ಜನ ಆರಾಮಾಗಿ ಸ್ನಾನ ಮಾಡ್ಬೋದು ಸರ್.
ಹತ್ತು ಜನ.
ಅಷ್ಟು ಅಷ್ಟು ಫೈರ್ ಬರುತ್ತೆ. ಅದ್ರ ಜೊತೆನಲ್ಲಿ ಹೊಗೆ ನೋಡಿ ಸರ್.
ನೋಡಿ, ಹೊಗೆ ನೋಡಿ ಕಾಣ್ತಾ ಇದೆ ನಿಮ್ಗೆ, ಹೊಗೆ ತರ ನೋಡಿ ಬಿಸಿನೀರ್ ನಿಮ್ಗೆ ಒಂದು ಕೆಜಿ ಕಟ್ಟಿಗೆ ಹಾಕಿದ್ರೆ ನಿಮ್ಗೆ ಐವತ್ತು ಲೀಟರ್ ವರೆಗೆ ಏನಂತಂದ್ರೆ ಬಿಸಿನೀರ್ ಬರುತ್ತೆ ಸ್ನಾನಕ್ಕೆ. ಸರ್, ಎಲ್ಲೆಲ್ಲಿ ಯೂಸ್ ಮಾಡ್ಕೊಂಡು ಸರ್ ಈ ಒಂದು ವುಡ್ boiler ಅಂತಂದ್ರೆ?
ಸರ್ ಈ ವುಡ್ boiler ನ ನಾವು ಮನೆಗಳಲ್ಲಿ ಒಂದ್ ನಾಲ್ಕೈದು ಜನ ಅಟ್ ಎ ಟೈಮ್ ಬೆಳಗ್ ಬೆಳಗ್ಗೆನೆ ಸ್ನಾನ ಮಾಡ್ಬೇಕು ಸರ್.
ಓಕೆ
ಗೀಸರ್ ಹಾಕಿದ್ರೆ ಸುಮಾರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಮ್ ಟೈಮ್ ವೇಸ್ಟ್ ಆಗ್ತದೆ. ಇದ್ರಲ್ಲಿ ಹಂಗಿರಲ್ಲ ಸರ್, ಬರೀ ಹತ್ತು ನಿಮಿಷದಲ್ಲಿ ಫುಲ್ ಮೂವತ್ ಲೀಟರ್ ಟ್ಯಾಂಕ್ ಇರ್ತದೆ, ಫುಲ್ ಹೀಟ್ ಬಂದ್ಬಿಡ್ತದೆ ಸರ್, ಕಾಯ್ದು ಬಿಡ್ತದೆ.
ಓಕೆ ಸರ್, ಈಗ ಅನ್ಲಿಮಿಟೆಡ್ ಬರ್ತಾ ಇದ್ರ?
ಎಲ್ರು ಅಟ್ ಎ ಟೈಮ್ ಸ್ನಾನ ಮಾಡ್ಬಿಡ್ಬೋದು. Unlimited sir. ಹಿಂದೆ ನಾವು ಎಲ್ಲಿಗೆ ಬೇಕು, ನೀವು ತೋಟ ತೋಟದಲ್ಲಿ ಇಟ್ಕೊಂತೀರಾ, ಪಿ ಜಿ ನಲ್ಲಿ ಇಟ್ಕೊಂತೀರಾ, ಸಿಟಿನಲ್ಲಿ ಇದೀವಿ ನಾವು, ಆಗುತ್ತೆ ಅಂದ್ರೆ ಟೆರಸ್ ಮೇಲೆ ಆರಾಮಾಗಿ ಇಟ್ಕೊಂಡು ಮಾಡ್ಕೋಬಹುದು ಸರ್. ಸೊ ಬೇರೆಯವ್ರ ತರ ನಾವು ಕಮರ್ಷಿಯಲ್ ಅಲ್ಲ ಸರ್, ಏನಂದ್ರೆ ಜನರಿಗೆಲ್ಲ ಉಪಯೋಗ ಬೀಳಿ ಅಂತ ನಮ್ಮ ಹೆಸರು ಇಂಪಾರ್ಟೆಂಟ್ ಸರ್ ಮಾರ್ಕೆಟ್ ಅಲ್ಲಿ ಅಷ್ಟೇ. ನಾವು ಇದನ್ನ ಬರೀ ಮೂರುವರೆ ಸಾವಿರ ರೂಪಾಯಿಗೆ ನಾವು ಪ್ರೊವೈಡ್ ಮಾಡ್ತಾ ಇದೀವಿ ಸರ್. ಯಾ ಬರೀ ಮೂರುವರೆ ಸಾವಿರ ಸರ್.
ಬರೀ ಮೂರುವರೆ ಸಾವಿರ.
I
ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಇವತ್ತು ಚಿಂತಾಮಣಿ ತಾಲೂಕಿನ ಕೆಂಚಿಗರಹಳ್ಳಿ ಗ್ರಾಮದಲ್ಲಿ ಇದೆ ನಾನು, ಶ್ರೀ ಎಂ ಫಾರ್ಮ್ ಬಂದಿದೆ ನಾನು. ನೋಡಿ ಕಾಣ್ತಿದೆ ವುಡ್ boiler ಇದನ್ನ ನೋಡಿ, ಅಂದ್ರೆ ಆ ಕಟ್ಟಿಗೆಯಿಂದ ಬಿಸಿನೀರ್ ಕೊಡುವಂತ boiler. ನಾವು ಆಧುನಿಕವಾಗಿ ಏನಂತಂದ್ರೆ ಸೊ ಈ ತರ boiler ಯೂಸ್ ಮಾಡ್ತಾ ಇದೀವಿ. ಬಿಸಿನೀರ್ ನೋಡಿ ಲೈವ್ ಆಗಿ ಸರ್ ತೋರಿಸಿ, ನಿಮ್ಗೆ ಕಾಣ್ತಾ ಇದೆ ಹೊಗೆ ತರ ಬಿಸಿನೀರು. ಇಲ್ಲಿ ನಿಮ್ಗೆ ಒಂದು ಕೆಜಿ ಕಟ್ಟಿಗೆ ಹಾಕಿದ್ರೆ ಸಾಕು, ನಿಮ್ಗೆ ಐವತ್ತು ಲೀಟರ್ ವರೆಗೆ ಏನಂತಂದ್ರೆ ಬಿಸಿನೀರ್ ಬರುತ್ತೆ. ಬನ್ನಿ, ನಮ್ ಜೊತೆ ಬ್ರದರ್ ಇದಾರೆ, ಸೊ ಅವ್ರು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ಅಬ್ದುಲ್ ಅವರೇ.
ಸರ್, ಈಗ ಫಸ್ಟ್ ನಿಮ್ ಪರಿಚಯ ಎಲ್ಲ ಮಾಡಿಕೊಡಿ.
ಸರ್ ನನ್ನ ಹೆಸರು ಬಂದು ಶ್ರೀಧರ್ ಅಂತ. ನಾನ್ ನಿಮ್ಗೆ ಆಲ್ರೆಡಿ ನಿಮ್ಗೆಲ್ರಿಗೂ ಗೊತ್ತಿರ್ತೇನೆ ಮ್ಯಾಕ್ಸಿಮಮ್ ಅಬ್ದುಲ್ ಸರ್ ಅವ್ರ ಚಾನಲ್ ಮುಖಾಂತರ. ಏನಂದ್ರೆ ನಮ್ದು ಕೋಳಿ ಫಾರಂ ಇದೆ ಸರ್, ಅದ್ರ ಜೊತೆನಲ್ಲಿ ಇನ್ಕ್ಯುಬೇಟರ್ಸ್ ಬೇಕಾಗಿರೋ ಕಸ್ಟಮರ್ಸ್ಗೆಲ್ಲ ಕರ್ನಾಟಕದಾದ್ಯಂತ ಸಪ್ಲೈ ಕೊಡ್ತಾ ಫುಲ್ ಫೇಮಸ್ ಅಲ್ಲಿ ಇದೀವಿ.
ಓಕೆ,
ಅಬ್ದುಲ್ ಸರ್ ಅವ್ರ ಚಾನಲ್ ಅಲ್ಲೇ ನಾವು ಜಾಸ್ತಿ ಕಾಣಿಸ್ಕೊಂಡಿರ್ತೀವಿ. ಅದ್ರ ಜೊತೆನಲ್ಲಿ ನಮ್ಮ ರೈತರಿಗೆ ಅಲ್ದಿರ ಎಲ್ರಿಗೂ ಆಲ್ ಓವರ್ ಆಗಿ ಪ್ರತಿಯೊಬ್ಬರಿಗೂ ಉಪಯೋಗ ಆಗೋ ತರ ಕರ್ನಾಟಕ ಜನತೆಗೆಲ್ಲ ನಾವು ವುಡ್ boiler ಅಂತ ತಂದಿದೀವಿ ಸರ್.
ಪ್ರತಿಯೊಬ್ಬರಿಗೂ ಕರ್ನಾಟಕ ಜನತೆಗೆ. Okay
wood boiler ಅಂದ್ರೆ ಏನಿಲ್ಲ ಸರ್, ನಾವು ನಿಮ್ಗೆ ನೀರ್ ಬೇಕಂದ್ರೆ ಹಳೆ ಕಾಲದಲ್ಲಿ ಏನ್ ಮಾಡ್ತಾ ಇದ್ವಿ, ಕಟ್ಟಿಗೆ ಹಾಕಿ ಒಲೆ ಮಾಡಿ ಅದ್ರ ಮೇಲೆ ಒಂದು ಬೇಸನ್ ಇಟ್ಟು ವಾಟರ್ ಅದ್ರಲ್ಲಿ ಹಾಕಿ ಒಂದು ಸುಮಾರು ಒಂದ್ ಅವರ್ ಒಂದೂವರೆ ಅವರ್ ನೀರ್ ಕಾಯಿಸಿದ್ರೆ ನೀರ್ ಬರ್ತಾ ಇತ್ತು, ಬಿಸಿನೀರು.
okay okay ಓಕೆ
ಎರಡನೇದ್ರಲ್ಲಿ ಅದು ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಅಲ್ಲಿ ಏನಾಯ್ತಂದ್ರೆ ಮನೆಗಳಿಗೆಲ್ಲ ಗೀಸರ್ ಅಂತ ಅಳವಡಿಸ್ಕೊಂಡ್ರು, ದೊಡ್ಡ ದೊಡ್ಡ ಸ್ಟೋರೇಜ್ ಟ್ಯಾಂಕ್ ಗೀಸರ್ಸ್ ಎಲ್ಲ, ಅದ್ರಲ್ಲಿ ಬಿಸಿ ನೀರ್ ಬರ್ತಾ ಇತ್ತು, ಒಂದು ಅರ್ಧ ಗಂಟೆ ಕಾಯ್ಕೊಂಡಿರ್ತಾ ಇದ್ರು.
okay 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 okay
ಅದಾದ್ಮೇಲೆ ನೆಕ್ಸ್ಟ್ ಅಪ್ಡೇಟ್ ಆಗಿ ಏನ್ ಬಂದಂದ್ರೆ ಇನ್ಸ್ಟೆಂಟ್ ಗೀಸರ್ ಅಂತ, ಟ್ಯಾಪ್ ಗೀಸರ್ ಅಂತ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಗೀಸರ್ಸ್ ಎಲ್ಲ ಬಂತು ಸರ್. ಅದೆಲ್ಲ ಮೂರ್ ಸೆಕೆಂಡ್ ನೀರು, ಐದ್ ಸೆಕೆಂಡ್ ನೀರು ಅಂತ ಹೇಳ್ಬಿಟ್ಟು ಅದ್ರಲ್ಲೂ ಕೂಡ ಫುಲ್ ಫೇಮಸ್ ಆಯ್ತು ಸರ್.
okay
ಇವಾಗ ಏನ್ ಗೊತ್ತಾ, ಕರೆಂಟ್ ನಾವು ಬಳಸಿದ್ವಿ ಅನ್ಕೊಳ್ಳಿ, ಕರೆಂಟ್ ಬಳಸಿದ್ವಿ ಅನ್ಕೊಳ್ಳಿ, ಆ ಹಳೆ ಕಾಲದಲ್ಲಿ ಫಸ್ಟ್ ಏನ್ ಮಾಡ್ತಾ ಇದ್ರು ಅಂದ್ರೆ ಸರ್, ಎಲ್ರು ಕಟ್ಟಿಗೆ ಒಲೆ ಮೇಲೆ ನೀರಿಟ್ಟು ಸ್ನಾನ ಮಾಡ್ತಾ ಇದ್ರು.
ಕರೆಂಟಿನ ಅವಶ್ಯಕತೆ ಇಲ್ಲ. ಓಕೆ,
ಏಕೆ, ತೋಟದಲ್ಲಿ ಹೋಗ್ತಾ ಇದ್ರು, ಕೆಲಸ ಮಾಡ್ತಾ ಇದ್ರು, ಅಲ್ಲಿ ಇಲ್ಲಿ ಕೆಲಸಗಳು ಮಾಡ್ಬಂದು ಮೈ ನೋವೆಲ್ಲ ಬಂದಿರ್ತಾ ಇತ್ತು. ಬಿಸಿ ಬಿಸಿ ನೀರ್ ಕಾಯಿಸ್ಕೊಂಡು ಮೈ ಮೇಲೆ ಹಾಕೊಂಡ್ರೆ ಕೂಲ್ ಆಗ್ಬಿಡ್ತಾ ಇತ್ತು ಸರ್ ಎಲ್ಲಾನು.
ಹೌದು ಹೌದು. ಓಕೆ
ಇವಾಗ ಎಲ್ಲ ಎಲೆಕ್ಟ್ರಿಕ್ ಆಗ್ಬಿಟ್ಟಿದೆ ಸರ್. ಎಲೆಕ್ಟ್ರಿಕ್ ಆಗಿರೋದ್ರಿಂದ ಆ ನೀರ್ ಸ್ನಾನ ಮಾಡೋದು ಮೈ ತೊಳೆಯೋದಕ್ಕೆ ಮಾತ್ರ ಆಗಿದೆ ಹೊರತು ನಮ್ಗೆ ಬಾಡಿ ಪೈನ್ಸ್ ಗೆ ಯಾವ್ದೇ ತರ ರಿಲೀಫ್ ಕೊಡ್ತಾ ಇಲ್ಲ ಸರ್ ಅದ್ರಲ್ಲಿ.
Okay
ಇವಾಗ ನಾವು ಕೊಡ್ತಾ ಇರ್ತಕ್ಕಂಥ ಈ ವುಡ್, ಇದು ವುಡ್ boiler ಅನ್ನೋದು ಏನಂದ್ರೆ ಪ್ಯೂರ್ ಕಟ್ಟಿಗೆಯಿಂದ ಸರ್.
ಓಕೆ ಓಕೆ okay ಕರೆಂಟ್ ಅವಶ್ಯಕತೆ ಇಲ್ಲ, ಸೋಲಾರ್ ಅವಶ್ಯಕತೆ ಇಲ್ಲ.
ಕರೆಂಟ್ ಕರೆಂಟ್ ಅವಶ್ಯಕತೆ ಇಲ್ಲ, ಒನ್ percent ಕೂಡ ಅವಶ್ಯಕತೆ ಇಲ್ಲ ಸರ್. ಅಂದ್ರೆ ನಾವು ಬ್ಲೋವರ್ ಇಟ್ಟಿದೀವಿ, ಕರೆಂಟ್ ಬೇಕು ಅವಸರ ಇಲ್ಲ ಸರ್.
ಓಕೆ ಓಕೆ
ಕೆಲವರು ಹೇಳ್ತಾರೆ ಅಡಾಪ್ಟರ್ ಇಟ್ಕೊಳ್ಳಿ, ಅದು ಬೇಕಾಗಿಲ್ಲ, ಏನಿಲ್ಲ.
ಏನೂ ಇಲ್ಲ, ಹಿಂದ್ಗಡೆಯಿಂದ ನೀರು, ಮುಂದ್ಗಡೆಯಿಂದ ಬಿಸಿನೀರು,
ಹಿಂದ್ಗಡೆಯಿಂದ ತಣ್ಣೀರು, ಮುಂದೆ ಕಡೆಯಿಂದ ಬಿಸಿನೀರು, ಮಧ್ಯದಲ್ಲಿ ಕಟ್ಟಿಗೆ, ಈ ಮೂರು ಪ್ರೊಸೆಸ್ ಎಲ್ಲ ನಮ್ ಬಿಸಿನೀರು ಬಂದ್ಬಿಡುತ್ತೆ ಸರ್.
ಕಟ್ಟಿಗೆ ಅಷ್ಟೇ. ಓಕೆ ಓಕೆ ಕಾಣ್ತಾ ಇದೆ ವುಡ್ boiler ನೋಡಿ, ನಿಮ್ಗೆ ಹೊಗೆ ತರ ಏನಂತಂದ್ರೆ ಬಿಸಿನೀರು ಬರ್ತಾ ಇದೆ ನೋಡಿ, ಲೈವ್ ಆಗಿ ತೋರಿಸ್ತಾ ಇದೀವಿ.
ಅದ್ಭುತವಾಗಿರ್ತದೆ ಸರ್ ಈ ಪ್ರಾಡಕ್ಟ್.
ಬನ್ನಿ, ನಮ್ ಜೊತೆ ಬ್ರದರ್ ಇದಾರೆ, ಅವ್ರು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಏನ್ ಸರ್ ಇದು ಈ ತರ ಎಲ್ಲ ನೋಡ್ತಾ ಇದೀನಿ ನಾನು, ಖುಷಿ ಅನ್ಸೈತೆ ನನಗೆ.
ಸರ್ ಇದು ವುಡ್ boiler ಅಂತ ಏನಿಲ್ಲ, ನಾವು ಕಟ್ಟಿಗೆ ತಗೊಂಬಂದು ಇದು ಮಧ್ಯದಲ್ಲಿ ಒಂದು ರಂಧ್ರ ಇರುತ್ತೆ ಸರ್, ಇದ್ರಲ್ಲಿ ಹಾಕ್ಬಿಟ್ಟು ಬೆಂಕಿ ಹಾಕಿ ಆನ್ ಮಾಡಿದ್ರೆ ಸಾಕು.
ಓಕೆ ಓಕೆ ಹಾ
ಒಂದು ಕೆಜಿ ಕಟ್ಟಿಗೆ ಹಾಕಿದೀವಿ ಅನ್ಕೊಳ್ಳಿ, ಸುಮಾರು ಒಂದು ಹತ್ತು ಜನ ಆರಾಮಾಗಿ ಸ್ನಾನ ಮಾಡ್ಬೋದು ಸರ್.
ಹತ್ತು ಜನ.
ಅಷ್ಟು ಅಷ್ಟು ಫೈರ್ ಬರುತ್ತೆ
ಓಕೆ ಸರ್, ಈಗ ಕೈ ಹಿಡಿಯಕ್ಕಾಗಲ್ಲ
ಸರ್. ಸರ್ ಬೇಡ, ಇವಾಗ ಕಿತ್ತಾಗುತ್ತೆ ಸರ್, ಕೈ ಕಿತ್ಕೊಳ್ಳುತ್ತೆ ಕಟ್ಟಿಗೆಯಿಂದ ಸರ್ ಇದು.
ಹಾ ಅಷ್ಟೆಲ್ಲ ಕಟ್ಟಿಗೆಯಿಂದ. Okay
ಅಂದ್ರೆ ನಾವು ಇದಕ್ಕೆ ಎಲೆಕ್ಟ್ರಿಸಿಟಿ ಯೂಸ್ ಮಾಡೋಂಗಿಲ್ಲ, ಸೋಲಾರ್ ಅವಸರ ಎಲ್ಲ ಏನಿಲ್ಲ, ಬರೀ ಕಟ್ಟಿಗೆ ಮಿಡ್ಲಲ್ಲಿ ಹಾಕಿದೀವಿ, ಬೆಂಕಿ ಇಟ್ಟಿದೀವಿ ಅಷ್ಟೇ.
okay okay okay
ನಮ್ಗೆ ಎಸ್ಕೇಪ್ ಆಗೋದಕ್ಕೆ ಬೆಂಕಿ ಎಲ್ಲೂ ಗ್ಯಾಪ್ ಇಲ್ಲ ಸರ್. ಇದ್ರಲ್ಲಿ ಬಂದಿರೋ ಕಂಪ್ಲೀಟ್ ಆಗಿ ಬಾಡಿ ಅನ್ನೋದು ಹೀಟ್ ಆಗುತ್ತೆ, ಹೀಟ್ ಆಗುತ್ತೆ ಇಲ್ಲಿ ಬಂದಿರೋದು ವಾಟರ್ ಎಲ್ಲಾನು.
okay ಓಕೆ okay ವೀಕ್ಷಕರು ನೋಡಿ, ಹೊಗೆ ನೋಡಿ ಕಾಣ್ತಾ ಇದೆ ನಿಮ್ಗೆ, ಹೊಗೆ ತರ ನೋಡಿ ಬಿಸಿನೀರು ನಿಮ್ಗೆ ಒಂದು ಕೆಜಿ ಕಟ್ಟಿಗೆ ಹಾಕಿದ್ರೆ ನಿಮ್ಗೆ ಐವತ್ತು ಲೀಟರ್ ವರೆಗೆ ಏನಂತಂದ್ರೆ ಬಿಸಿನೀರು ಬರುತ್ತೆ ಸ್ನಾನಕ್ಕೆ.
ಅದ್ರ ಜೊತೆನಲ್ಲಿ ಹೊಗೆ ನೋಡಿ ಸರ್.
ಸರ್ ಎಲ್ಲೆಲ್ಲಿ ಯೂಸ್ ಮಾಡ್ಕೊಬೋದು ಸರ್ ಈ ಒಂದು ವುಡ್ boiler ಅಂತಂದ್ರೆ?
ಸರ್ ಈ ವುಡ್ boiler ನ ನಾವು ಮನೆಗಳಲ್ಲಿ ಒಂದ್ ನಾಲ್ಕೈದು ಜನ ಅಟ್ ಎ ಟೈಮ್ ಬೆಳಗ್ ಬೆಳಗ್ಗೆನೆ ಸ್ನಾನ ಮಾಡ್ಬೇಕು ಸರ್.
ಓಕೆ ಓಕೆ
ಗೀಸರ್ ಹಾಕಿದ್ರೆ ಸುಮಾರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಮ್ ಟೈಮ್ ವೇಸ್ಟ್ ಆಗ್ತದೆ. ಇದ್ರಲ್ಲಿ ಹಂಗಿರಲ್ಲ ಸರ್, ಬರೀ ಹತ್ತು ನಿಮಿಷದಲ್ಲಿ ಫುಲ್ ಮೂವತ್ ಲೀಟರ್ ಟ್ಯಾಂಕ್ ಇರ್ತದೆ, ಫುಲ್ ಹೀಟ್ ಬಂದ್ಬಿಡ್ತದೆ ಸರ್, ಕಾಯ್ದು ಬಿಡ್ತದೆ.
ಓಕೆ ಸರ್ ಈಗ ಅನ್ಲಿಮಿಟೆಡ್ ಬರ್ತಾ ಇದ್ರ?
ಎಲ್ರು ಅಟ್ ಎ ಟೈಮ್ ಸ್ನಾನ ಮಾಡ್ಬಿಡ್ಬೋದು. ಅನ್ಲಿಮಿಟೆಡ್ ಸರ್. ಹಿಂದೆಗಡೆಯಿಂದ ನಾವು ಪೈಪ್ ಕನೆಕ್ಷನ್ ಕೊಟ್ಟಿದೀವಿ, ಅದ್ರಲ್ಲಿ ಬರೋ ವಾಟರ್ boiler ತುಂಬ್ತಾ ಇರ್ತದೆ, ಈ ಕಡೆ ಔಟ್ಪುಟ್ ಬರ್ತಾ ಇರ್ತದೆ.
ಓಕೆ ಓಕೆ
ನಮ್ ನೀರ್ ಬೇಕಂದ್ರೆ ಆ ಕಡೆ ನಲ್ಲಿ ತಿರುಗಿಸಿದ್ರೆ ಸಾಕು, ಬಿಸಿ ನೀರ್ ಈ ಕಡೆ ಬರ್ತಾ ಇರ್ತದೆ.
ಓಕೆ
ಬೇಕಾ ಬೇಡ ಅಂದ್ರೆ ಆಫ್ ಮಾಡ್ಕೊಳ್ಳೋದು. ಒಂದು ಕೆಜಿ ಕಟ್ಟಿಗೆ ಸರ್, ಅನ್ಲಿಮಿಟೆಡ್ ಉರಿ ಬರ್ತಾ ಇರುತ್ತೆ, ಅದ್ರ ಜೊತೆನಲ್ಲಿ ನೀರ್ ಕೂಡ ಬಿಸಿ ಬರ್ತಾ ಇರುತ್ತೆ. ಈ ಕಡೆ ನೋಡ್ಬೋದು ಎಷ್ಟು ಬರ್ತಾ ಇದೆ ಅಂತ.
ಓ ಹೋ ಹೋ ವೀಕ್ಷಕರು ನೋಡಿ ಹೆಂಗ್ ಹೊಗೆ ನೋಡಿ, ಹೆಂಗ್ ಹೊಗೆ ತರ ಬರ್ತಾ ಇದೆ.
ಈ ಕಡೆ ನೋಡಿ ಸ್ಟೀಮ್ ಬರ್ತಾ ಇದೆ.
Okay
ಇದ್ರಲ್ಲಿ ಇನ್ನು ನಾವು ವಾಟರ್ ಬಿಟ್ಟಿಲ್ಲ ಸರ್ ಇದ್ರಲ್ಲಿ.
ಓಕೆ
ಅಲ್ದಿದ್ರೆ ಒಳಗಡೆ ಇರುತ್ತೆಲ್ಲ ಬಿಸಿ ಅಷ್ಟು ಆಗ್ತಾ ಇದೆ, ಅಷ್ಟು ಅದ್ಭುತವಾಗಿದೆ sir product. Number one product, ಕರ್ನಾಟಕದಾದ್ಯಂತ ಎಲ್ಲಿ ಬೇಕಾದ್ರೆ ಡೆಲಿವರಿ ಕೂಡ ಇರ್ತದೆ.
ಓಕೆ
ಸೂಪರ್ ಆಗಿದೆ ಸರ್ ಪ್ರಾಡಕ್ಟ್.
ಸರ್ ಈಗ ವುಡ್ boiler ನೋಡ್ತಾ ಇದೀವಿ, ಈಗ ಬಿಸಿನೀರ್ ಬರ್ತಾ ಇದೆ ನೋಡಿ, ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದೀನಿ ವೀಕ್ಷಕರೇ ಮತ್ತೊಂದ್ಸತಿ.
ಹೌದು ಸರ್, ಹೌದು
ಆ ಸರ್ ಈಗ ಗೀಸರ್ ಅಂತೂ ಪ್ರತಿಯೊಬ್ಬರು ಮನೆಯಲ್ಲಿ ಇದೆ. ಸೊ ಈ ವುಡ್ boiler ಯಾಕೆ ತಗೋಬೇಕು ಸರ್ ನಾವು?
ಹೌದು ಸರ್. ಸರ್ ಇವಾಗ ಗೀಸರ್ ಅಂದ್ರೆ ಕರೆಂಟ್ ಇಂದ ನಡೆಯುತ್ತೆ ಸರ್. ಕರೆಂಟ್ ಬಿಲ್ ತುಂಬಾ ಜಾಸ್ತಿ ಬರುತ್ತೆ. ಒಂದು ಗೀಸರ್ ಇದೆ, ಮನೆಯಲ್ಲಿ ಮೂರರಿಂದ ನಾಲ್ಕು ಜನ ಸ್ನಾನ ಮಾಡ್ತಾರೆ ಅಂದ್ರೆ ತಿಂಗಳಿಗೆ ಆರಾಮಾಗಿ ಒಂದ್ ಎರಡ್ ಸಾವಿರ ರೂಪಾಯಿ ಕರೆಂಟ್ ಬಿಲ್ ಬರುತ್ತೆ.
ಓಕೆ
ಅದು ಡಿಸ್ಅಡ್ವಾಂಟೇಜ್ ಅಲ್ಲ ಸರ್. ಡಿಸ್ಅಡ್ವಾಂಟೇಜ್ ಅಂದ್ರೆ ಏನ್ ಗೊತ್ತಾ, ಗೀಸರ್ ಇಂದ ಸ್ನಾನ ಮಾಡಿದ್ರೆ ಹೇರ್ ಫಾಲ್ ಆಗುತ್ತೆ ಸರ್. ಮೇನ್ ಜನರಿಗೆಲ್ಲ ಜಾಸ್ತಿ ಹೇರ್ ಫಾಲ್ ಆಗ್ತಿದೆ. ಎರಡನೇ ಬಂದು ಮೈಯೆಲ್ಲ ತುರಿಕೆ ಬರೋದಾಗಿರ್ಬೋದು, ಅಲರ್ಜಿ ತರ ಆಗೋದಾಗಿರ್ಬೋದು, ಮತ್ತೆ ಇಂಥದ್ದು ಹಲವಾರು ಇದೆ ಸರ್.
ಅಲರ್ಜಿ ಅವರಿಗೆಲ್ಲ ಇನ್ಫೆಕ್ಷನ್ ಆಗುತ್ತೆ.
ಹೌದು ಸರ್, ಫಂಗಲ್ ಇನ್ಫೆಕ್ಷನ್ಸ್ ಎಲ್ಲ ಬರುತ್ತೆ. ಇಂಥದೆಲ್ಲ ಡಿಸ್ಅಡ್ವಾಂಟೇಜ್ ಜಾಸ್ತಿ ಇದೆ ಸರ್ ಗೀಸರ್ ಇಂದ. ವುಡ್ ಇಂದ ವುಡ್ boiler ಯಾವ ತರ ಉಪಯೋಗ ಮಾಡುತ್ತೆ ಅಂದ್ರೆ ಜಸ್ಟ್ ನಾವು ಹಾಕಿ ಆನ್ ಮಾಡಿದ ಹತ್ತು ಹೌದು ಸರ್, ಇದ್ರಲ್ಲಿ ಕಟ್ಟಿಗೆ ಹಾಕಿದ್ರೆ ಸಾಕು.
ಇಲ್ಲಿ ಕಟ್ಟಿಗೆ ಹಾಕಿದ್ರೆ ಸಾಕು. Okay
wood boiler ಇಂದ ಕಟ್ಟಿಗೆಯಿಂದ ಸ್ವಚ್ಛಂದವಾಗಿ ನೀರನ್ನು ಕಾಯುತ್ತೆ ಸರ್. ವುಡ್ boiler ಇದ್ರಲ್ಲಿ ಇದ್ರಲ್ಲಿ ಯಾವ ತರ ಅಂದ್ರೆ ಸರ್, ಜಸ್ಟ್ ಕಟ್ಟಿಗೆ ಹಾಕಿದ್ವಿ, ಆನ್ ಮಾಡಿದ್ರೆ ಹತ್ತೇ ನಿಮಿಷ ಉರಿದ್ರೆ ಸಾಕು, ನಮ್ಗೆ unlimited of water sir. Full hot water heavy ಬರುತ್ತೆ ಸರ್ ಹಾಟ್.
okay
ಹತ್ತು ಜನನಾದ್ರೂ ಮಿನಿಮಮ್ ಸ್ನಾನ ಮಾಡ್ಕೋಬಹುದು ಸರ್ ಅರ್ಧ ಗಂಟೆನಲ್ಲಿ.
okay
ಅಷ್ಟೊಂದು ಓವರ್ ಬಿಸಿ ಬರೋದಲ್ದಿರ. ಎರಡನೇದು ನಮಗೆ ಬಾಡಿ ಪೈನ್ಸ್ ರಿಲೀಫ್ ಗೆ ಹಂಡ್ರೆಡ್ ಪರ್ಸೆಂಟ್ ಉಪಯೋಗ ಆಗುತ್ತೆ ಸರ್ ವುಡ್ boiler ಅನ್ನೋದು.
okay
next ನಾವು ಗೀಸರ್ ಅಲ್ಲಿ ಏನಾದ್ರು ಇದು ಮಾಡಿದ್ರೆ, ಸ್ನಾನ ಮಾಡಿದ್ರೆ ಮೈಯೆಲ್ಲ ನಮ್ಗೆ ಅಲರ್ಜಿ ಬರೋದಲ್ದಿರ ಬಾಡಿ ಪೈನ್ಸ್ ಕಮ್ಮಿ ಆಗಲ್ಲ ಸರ್. ವುಡ್ boiler ಅಲ್ಲಿ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಆ, ಇದು ಬಾಡಿ ಪೈನ್ಸ್ ಎಲ್ಲ ಕಮ್ಮಿ ಆಗುತ್ತೆ ಸರ್.
ಓಕೆ ಸರ್, ಈಗ ಮತ್ತೊಮ್ಮೆ ಜನರೆಲ್ಲ ಆಧುನಿಕಕ್ಕೆ ಹೋಗ್ತಾ ಇದಾರೆ, ಹಳೆ ಕಾಲಕ್ಕೆ ಹೋಗ್ತಾ ಇದಾರೆ, ಹಳೆ ಕಾಲದ ಆಧುನಿಕವಾಗಿ ಪರಿವರ್ತನೆ ಮಾಡ್ತಾ ಇದ್ದಾರೆ.
ಹೌದು ಸರ್, ಹೌದು ಸರ್, ಹೌದು
ಸೊ ಈಗ ಮಾರ್ಕೆಟ್ ಅಲ್ಲಿ ತುಂಬಾ ಇದಾವೆ ಸರ್ ವುಡ್ boiler ಎಲ್ಲ.
ಹೌದು ಹೌದು ಸರ್.
ಸೊ ನಿಮ್ದು ಯಾವ ತರ ಇದೆ ಸರ್ ಇದೆಲ್ಲ?
ನಮ್ದು ಇದೆಲ್ಲ ಮೆಟಲ್ ಬಾಡಿ ಇರುತ್ತೆ ಸರ್. ನಿಮ್ಗೆ ಯಾವುದೇ ಕಾರಣಕ್ಕೂ ಸುಟ್ಟೋಗಂತ ಚಾನ್ಸಸ್ ಇರೋದಿಲ್ಲ ಇದ್ರಲ್ಲಿ.
Okay okay
ಮತ್ತೆ ಫ್ಯಾನ್ ಬಳಸಿ ಅಂತದೆಲ್ಲ ಬಳಸಿ ಅಂತ ಅದೆಲ್ಲ ರಿಪೇರಿ ಬರೋದೇನು ಇರೋಲ್ಲ ಸರ್ ಇದ್ರಲ್ಲಿ.
okay
One time investment, life time usage sir ಅಷ್ಟೇ ಇದು.
okay
tank hole ಆಗೋದಾಗಿರ್ಬೋದು, ಹಿಂಗಾಗೋದು ಕೂಡ ಚಾನ್ಸ್ ಇರೋದಿಲ್ಲ.
okay
ಎರಡನೇದು ಮಧ್ಯದಲ್ಲಿ ಕೋಲ್ ಹಾಕೋದು, ಅಂಟಿಸ್ಬಿಟ್ರೆ ಅನ್ಲಿಮಿಟೆಡ್ ಬಿಸಿ ವಾಟರ್ ಬರ್ತಾನೆ ಇರುತ್ತೆ, ಯೂಸ್ ಮಾಡ್ಕೊಂತ ಇರೋದು. ನಾವು ಎಲ್ಲಿಗೆ ಬೇಕು, ನೀವು ತೋಟ ತೋಟದಲ್ಲಿ ಇಟ್ಕೊಂತೀರಾ, ಪಿ ಜಿ ನಲ್ಲಿ ಇಟ್ಕೊಂತೀರಾ, ಸಿಟಿನಲ್ಲಿ ಇದೀವಿ ನಾವು, ಆಗುತ್ತೆ ಅಂದ್ರೆ ಟೆರಸ್ ಮೇಲೆ ಆರಾಮಾಗಿ ಇಟ್ಕೊಂಡು ಮಾಡ್ಕೋಬಹುದು ಸರ್.
okay
ಲೈಟ್ ಆಗಿ ಹೊಗೆ ಬರುತ್ತೆ, ಹೊಗೆ ಬರಲ್ಲ ಅಂತ ಹೇಳಲ್ಲ, ಲೈಟ್ ಆಗಿ ಬರುತ್ತೆ, ಓವರ್ ಹೊಗೆ ಬರಲ್ಲ. ಕಟ್ಟಿಗೆ ಒಲೆ ಬಂದಂಗೆ ಬಂದಿರೋದನ್ನ ಅನ್ಲಿಮಿಟೆಡ್ ಆಫ್ ವಾಟರ್ ತರ ಬರ್ತಾ ಇರುತ್ತೆ. ಅದರಿಂದ ನೀವು ಪೈಪ್ ಕನೆಕ್ಟ್ ಮಾಡ್ಕೊಂಡ್ರೆ ನೀವು ಎಲ್ಲಾದ್ರೆ ಬಾತ್ರೂಮ್ ಇರುತ್ತೋ, ಬಚ್ಚಲ್ ಮನೆ ಇರುತ್ತೋ, ಅಲ್ಲಿಗೆ ನಿಮಗೆ ಬಿಸಿ ನೀರು ಬರ್ತಾ ಇರುತ್ತೆ. ಆರಾಮಾಗಿ ಕಾಯಿಸ್ಕೋಬಹುದು, ಆರಾಮಾಗಿ ಸ್ನಾನ ಮಾಡ್ಬೋದು. ಅಡ್ವಾಂಟೇಜ್ ಏನಂದ್ರೆ ಸರ್, ಹತ್ತು ನಿಮಿಷ ಉರ್ಸಿದೀರ ಅನ್ಕೊಳ್ಳಿ, ಹತ್ತು ಜನ ಈಸಿಯಾಗಿ ಸ್ನಾನ ಮಾಡ್ಬೋದು. ಅಷ್ಟು ಬಿಸಿ ನೀರು ಅಷ್ಟು ಕ್ವಾಲಿಟಿ ಆಗಿ ಬರುತ್ತೆ ಸರ್.
ಅಷ್ಟೆಲ್ಲ ಇದೆ ಅಡ್ವಾಂಟೇಜ್ ಎಲ್ಲ ಸರ್.
ಹೌದು.
ಈಗ ಮಾರ್ಕೆಟ್ ಅಲ್ಲಿ ತುಂಬಾ ಸಿಗ್ತಾ ಇದೆ ವುಡ್ boiler ಎಲ್ಲ ಹತ್ತು ಸಾವಿರ ರೂಪಾಯಿ ಹನ್ನೆರಡು ಸಾವಿರ ರೂಪಾಯಿ ಎಲ್ಲ ರೇಟ್ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ನಿಮ್ದು ಏನಿದೆ ಸರ್ ಪ್ರೈಸಸ್ ಬಂದ್ರೆ ಇದ್ರದ್ದು?
ಸರ್, ನಮ್ದು ಬೇರೆಯವ್ರ ತರ ನಾವು ಕಮರ್ಷಿಯಲ್ ಅಲ್ಲ ಸರ್. ಏನಂದ್ರೆ ಜನರಿಗೆಲ್ಲ ಉಪಯೋಗ ಬೀಳ್ಲಿ ಅಂತ ನಮ್ಮ ಹೆಸರು ಇಂಪಾರ್ಟೆಂಟ್ ಸರ್ ಮಾರ್ಕೆಟ್ ಅಲ್ಲಿ ಅಷ್ಟೇ. ನಾವು ಇದನ್ನ ಬರೀ ಮೂರುವರೆ ಸಾವಿರ ರೂಪಾಯಿಗೆ ನಾವು ಪ್ರೊವೈಡ್ ಮಾಡ್ತಾ ಇದೀವಿ ಸರ್. ಯಾ ಬರೀ ಮೂರುವರೆ ಸಾವಿರ ಸರ್.
ಬರೀ ಮೂರುವರೆ ಸಾವಿರ?
ಐದ್ ಸಾವಿರ ಕೊಡಿ, ಹತ್ತು ಸಾವಿರ ಕೊಡಿ, ಬೇಡ ಸರ್.
ಓಕೆ,
ಅಷ್ಟಷ್ಟು ದುಡ್ಡು ಅವಶ್ಯಕತೆನೂ ಇಲ್ಲ, ಏನೂ ಇಲ್ಲ. ನಿಮ್ಮ
ವಿಚಾರಕ್ಕೆ ಬಂದಾಗ ಏನಾದ್ರು ಜಾಸ್ತಿ ತಗೊಳ್ತಾ ಇದು?
ಸೌದೆ ಒಂದು ಕೆಜಿ ನೀವು ಬಳಸಿದ್ರೆ ಸೌದೆ ಐವತ್ತು ಲೀಟರ್ ವರೆಗೂ ನಿಮ್ಗೆ ನೀರು ಬಿಸಿ ಬಿಸಿ ನೀರು ಔಟ್ಪುಟ್ ಬರುತ್ತೆ. ಅದ್ರಲ್ಲಿ ತಣ್ಣೀರ್ ಮಿಕ್ಸ್ ಮಾಡ್ಕೊಳ್ಳಿ, ಆರಾಮಾಗಿ ಸ್ನಾನ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಸರ್.
ಹೆಲ್ತ್ ಚೆನ್ನಾಗಿರುತ್ತೆ ಸರ್.
ಹೆಲ್ತ್ ಚೆನ್ನಾಗಿರುತ್ತೆ ಸರ್.
ಯಾವ ತರ ಇದೆ ಸರ್? ಏನಾದ್ರು ಫಿಟ್ಟಿಂಗ್ ಗಿಟ್ಟಿಂಗ್ ಇದೆ ಪ್ರೊಸೆಸ್ ಇದ್ರದ್ದು ಏನಾದ್ರು ತೋರಿಸ್ತಾ ಹಿಂದ್ಗಡೆ?
ಸರಿ, ಓಕೆ ಸರ್. ಇದರಲ್ಲಿ ನಿಮ್ ಬರೋಷ್ಟ್ರೊಳಗಡೆ ನಾವು ಆಲ್ರೆಡಿ ನೋಡಿ ಪೈಪ್ ಕೊಟ್ಟಿರ್ತೀವಿ.
ಓಕೆ ಓಕೆ
ಇಲ್ಲ ಇದು ನಿಮ್ಗೆ ನೋಡಿ ಈ ಪೈಪ್ ಇದು ಕೊಟ್ಟಿರ್ತೀವಿ ಸರ್.
ಓಕೆ
ಸುಮಾರು ಹತ್ತು ಅಡಿ ಉದ್ದ ಬರ್ತಕ್ಕಂಥ ಪೈಪ್ ಕೊಡ್ತೀವಿ. ಇದೇನಿಲ್ಲ, ನಿಮ್ಮ ನಲ್ಲಿ ಎಲ್ಲಿರುತ್ತೋ ಅಲ್ಲಿ ತಗೊಂಡೋಗಿ ನೋಡಿ ಈ ತರ ಕನೆಕ್ಟ್ ಮಾಡ್ಬಿಡಿ.
ಓಕೆ, ನಲ್ಲಿಗೆ.
ಹೌದೌದು.
ಓಕೆ ಓಕೆ, ಮ್ಯಾನುವಲ್ ಆಗಿ ಮಾಡ್ಕೋಬಹುದು ಇಲ್ಲ ಅಂದ್ರೆ ಆಫ್?
ಮತ್ತೆ ಇಲ್ಲಿಂದ ಬರೋಷ್ಟ್ರೊಳಗಡೆ ಇಲ್ಲಿ ನಿಮ್ಗೆ ಕನೆಕ್ಟ್ ಕೊಟ್ಟಿರ್ತೀವಿ ಸರ್. ಇಲ್ಲಿ ಕನೆಕ್ಟ್. ಹೌದು ಸರ್, ಹೌದು. ಇಲ್ಲಿ ಮತ್ತೆ ನಿಮ್ಗೊಂದು ಆನ್ ಆಫ್ ಸ್ವಿಚ್ ಕೊಟ್ಟಿರ್ತೀವಿ ಇಲ್ಲಿ ಗೆಟ್ ವಾಲ್.
ಓಕೆ,
ಇದ್ರಲ್ಲಿ ಆನ್ ಮಾಡ್ಕೊಂಡ್ರೆ ಸಾಕು, ನಿಮ್ ಮುಂದೆಗಡೆ ಔಟ್ಪುಟ್ ಅನ್ನೋದು ವಾಟರ್ ಬರ್ತಾ ಇರುತ್ತೆ.
ಓ ಇಲ್ಲಿ ಆರ್ಡರ್ ಬರ್ತಾನೆ ಇರುತ್ತೆ ಹಾಟ್ ವಾಟರ್ ಅಲ್ವಾ? ಓಕೆ, ಇಲ್ಲಿ ಕಟ್ಟಿಗೆ ಹಾಕಿ ಉರಿಸಿದ್ರೆ ಮುಗ್ದೋಯ್ತು ಅಷ್ಟೇ.
ಹೌದೌದು ಹೌದು ಹೌದು ಸರ್.
ಓಕೆ
ಸರ್ ಈಗ ನೋಡಿ, ಇಲ್ಲಿರೋ ಟ್ಯಾಪ್ ಆನ್ ಮಾಡಿದ ತಕ್ಷಣ ನಮ್ಗೆ ಇದು boiler ಅಲ್ಲಿ ವಾಟರ್ ಬಂದು ತುಂಬುತ್ತೆ.
ಹಾ ಹಾ
ಇದರಿಂದ ಮತ್ತೆ ನೋಡ್ತಾ ಇರಬಹುದು ನಿಮ್ ಮುಂದೆಗಡೆ ಇಲ್ಲಿ ಫುಲ್ ಹಾಟ್ ವಾಟರ್ ಈ ಕಡೆ ಬರ್ತಾ ಇರುತ್ತೆ sir.
ಓಕೆ Okay ಏನ್ ಸರ್ ಹೊಗೆ ಬರ್ತಾ ಇದೆಯಲ್ಲ ಸರ್ ಇದು?
Input water, output water ಸರ್ ಇದು ಫುಲ್ ಹಾಟ್ ಸರ್. ಇವಾಗ ನಾವು ಕೈ ಇಟ್ರೆ ನಮ್ ಕೈಯ ಸುಡೋಷ್ಟು ಅಷ್ಟು ಬಿಸಿ ಬರುತ್ತೆ ಸರ್. ಇದ್ರಲ್ಲಿ ಹಾಟ್ ವಾಟರ್ ಹಂಡ್ರೆಡ್ ಡಿಗ್ರಿ ವರೆಗೂ ಪಕ್ಕ ಇದೆ.
ಹಂಡ್ರೆಡ್ ಡಿಗ್ರಿ ಟೆಂಪರೇಚರ್ ವರೆಗಿದೆ. ಓಕೆ
ಇದರಲ್ಲಿ ಮೂವತ್ತು ಲೀಟರ್ ನೀರು ಸ್ಟೋರ್ ಆಗುತ್ತೆ ಸರ್ ಟ್ಯಾಂಕ್ ಅಲ್ಲಿ.
ಓಕೆ
ನಮ್ಗೆ ನೋಡಿ ಸರ್, ಅನ್ಲಿಮಿಟೆಡ್ ಬರ್ತಾನೆ ಇರುತ್ತೆ. ನಾವು ಬಕೆಟ್ ಅಲ್ಲಿ ಇಟ್ಕೊಂಡು ಸ್ನಾನ ಮಾಡ್ತಾನೆ ಇರ್ಬೋದು ಸರ್ ಅನ್ಲಿಮಿಟೆಡ್ ಆಗಿ. ಇದು ತಣ್ಣಗೆ ಆಗ್ಬೇಕು ಅನ್ಕೊಳ್ಳಿ, ಡೈರೆಕ್ಟ್ ಆಗಿ ಅರ್ಧ ಗಂಟೆ ಟೈಮ್ ತಗೊಳುತ್ತೆ ಸರ್.
ಓಕೆ ಅರ್ಧ ಗಂಟೆ ಬೇಕು.
ಯಾಕೆಂದ್ರೆ ಆ ಯಾಕೆಂದ್ರೆ ಕಟ್ಟಿಗೆನಲ್ಲಿ ಉರ್ದಿರೋದು ಇದು.
ಓಕೆ, ಕಟ್ಟಿಗೆನಲ್ಲಿ ಉರಿದಿರಂತದಲ್ವಾ? ಸೊ ಹಿಂದ್ಗಡೆಯಿಂದ ಆನ್ ಮಾಡ್ಕೊಂಡ್ರೆ ಮುಂದ್ಗಡೆಯಿಂದ ಬಿಸಿನೀರು.
ಹೌದು ಸರ್, ಬಿಸಿನೀರ್ ಬರ್ತಾ ಇರುತ್ತೆ.
ಸೊ ಓಕೆ ಸರ್, ಈಗ ಏನಾಗುತ್ತೆ ಗೊತ್ತಾ, ಮನೆಗೆ ಅಷ್ಟೇ ಅಲ್ಲ, ಈಗ ಪಿ ಜಿ ಇರುತ್ತೆ, ಹೋಟೆಲ್ ಇರುತ್ತೆ, ಲಾಡ್ಜ್ ಇರುತ್ತೆ, ಅಂತವಕ್ಕೆಲ್ಲ ಅಂತವಕ್ಕೆಲ್ಲ ಏನಂತಂದ್ರೆ ಕರೆಂಟ್ ಬಿಲ್ ತಿಂಗಳಿಗೆ ನಲ್ವತ್ ಸಾವಿರ ಐವತ್ ಸಾವಿರ ಬರುತ್ತೆ.
ಹ್ಮ್ ಹೌದು ಸರ್. ಸರ್ ಗೀಸರ್ ಗೀಸರ್ ಬರೋಷ್ಟ್ರೊಳಗಡೆ ಒಂದು ಮನೆಯವರೇ ಅಲ್ಲ ಸರ್ ಯೂಸ್ ಮಾಡ್ಬೇಕಾಗಿರೋದು. ಇದು ತುಂಬಾ ಈಸಿ ಟೆಕ್ನಾಲಜಿ ಆಗಿರೋದ್ರಿಂದ ಇಲ್ಲೆಲ್ಲಾದ್ರೆ ಕರೆಂಟ್ ಬಿಲ್ ತುಂಬಾ ಹೈ, ಅಫೋರ್ಡ್ ಮಾಡಕ್ ಆಗ್ತಾ ಇಲ್ಲ ನಿಮ್ಮಿಂದ. ಹಾಸ್ಟೆಲ್ಸ್ ಅಲ್ಲಿ, ಪಿ ಜಿಗಳಲ್ಲಿ, ಮನೆಯಲ್ಲಿ ಎಂಟತ್ತು ಜನ ಇದ್ದಾರೆ. ಮತ್ತೆ ಇಟ್ಕೊಂಡು ನಾವೆಲ್ಲ ತೋಟದ ಮನೆಯಲ್ಲಿ ಇದೀವಿ, ನಾವು ಕರೆಂಟ್ ಸಪ್ಲೈನೇ ಇಲ್ಲ, ತುಂಬಾ ಕಷ್ಟ ಇದೆ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡ್ಬೇಕು, ತಣ್ಣೀರೆಲ್ಲ ಆಗಲ್ಲ, ಚಳಿಗಾಲ ಸ್ಟಾರ್ಟ್ ಆಗ್ತಾ ಇದೆ. ಇಂತ ಪ್ರತಿಯೊಬ್ಬರಿಗೂ ನಮ್ಮ ಗೀಸರ್ ಅನ್ನು ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ boiler ಅನ್ನೋದು.
ಓಕೆ
ನೀವು ನೋಡ್ಬೋದು ನೋಡಿ, ಇಷ್ಟೊತ್ತಾಯ್ತು ಇನ್ನ ಬರ್ತಾ ಇದೆ sir unlimited of output of water.
Okay ಹೊಗೆ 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 ಬರ್ತಾ ಇದೆ.
ನೋಡ್ಬೋದು, ಇದು ಕೈ ಇಡಕ್ ಆಗಲ್ಲ ಸರ್, ಇಲ್ಲಿಗೆ ಹೊಡಿತಾ ಇದೆ, ಇಲ್ಲಿಗೆ ಹೊಡಿತಾ ಇದೆ ಸರ್ ಬಿಸಿ.
ಬಕೆಟ್ ಹಿಡಿದು. ಓಕೆ ಓಕೆ
ನೀವು ನೋಡ್ಬೋದು ಸರ್ ಎಷ್ಟೊಂದು ಬಿಸಿ ಇದೆ ಅಂತ ಹೇಳ್ಬಿಟ್ಟು. ನಾವು input ಹೆಂಗ್ ಕೊಡ್ತಾ ಇರ್ತೀವಿ ವಾಟರ್, output ಅಷ್ಟೇ ಫೋರ್ಸ್ ಆಗಿ ಬರ್ತಾ ಇರುತ್ತೆ.
okay okay ಓಕೆ ಅಲ್ವಾ?
ನೀವು ನೋಡ್ಕೋಬಹುದು ಸರ್, ಇಲ್ಲಿ ಇಡ್ತಿದ್ದೀನಲ್ಲ ಈ ವಾಟರ್ ನಮ್ಗೆ ಅರ್ಧ ಗಂಟೆ ಆದ್ರೇನು ನೋಡಿ ಬಿಸಿ ನೀರು, ಬಿಸಿ ನೀರು ನೋಡಿ, ಬಿಸಿ ನೀರು ನೋಡಿ, ಬಿಸಿ ನೀರು.
ಓಕೆ ಓ ಓ ಓ ಓ ಓಕೆ
ನೀವು ಯಾವ್ದೇ ಗೀಸರ್ ಆದ್ರೂ ಹಿಂಗ್ ಹಿಡ್ಕೊಂಡಿದ ತಕ್ಷಣ ಅಲ್ಲೇ ತಣ್ಣಗಾಗ್ಬಿಟ್ಟಿರುತ್ತೆ ಸರ್.
ಹೌದು.
ಇದು boiler ಸರ್, ಇದು ಕಟ್ಟಿ ಒಲೆಗಂದ್ರೆ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಸರ್ ಇದು.
ಓಕೆ, ಹೇಳ್ ಮಾಡಿಸಿದ್ದಲ್ವಾ?
ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ನೋಡಿ ಸರ್ ಬಿಸಿ ನೀರು
ಓಕೆ ಓಕೆ ನೋಡಿ ವೀಕ್ಷಕರು ನೋಡಿ, ಲೈವ್ ಆಗಿ ತೋರಿಸ್ತಾ ಇದೀವಿ.
ಸರ್.
ಓಕೆ
ಮತ್ತೆ ಇನ್ನೊಂದ್ ಏನಾದ್ರು ಕೇಳ್ಬೋದು ನೀವು ಸರ್, ಇದೇನಾದ್ರೂ ಪ್ರಾಬ್ಲಮ್ ಆಗುತ್ತಾ ಸರ್ವಿಸ್?
ಓಕೆ ಹೌದು, ಏನು ಇಲ್ಲ ಅದ್ರಲ್ಲಿ.
ಸರ್ವಿಸ್ ಅವಶ್ಯಕತೆ ಇಲ್ಲ ಸರ್. ಇದು boiler, ಇದು ಕಟ್ಟಿ ಹಾಕಿದ್ವಿ, ಉರಿಸಿದ್ವಿ, ರಿಪೇರಿ ಬರಲ್ಲ.
ಹೌದು. ಓಕೆ
ರಿಪೇರಿ ಬರಕ್ ಮೋಟರ್ ಇಲ್ಲ, ಮಿಷನರೀಸ್ ಇಲ್ಲ, ಹೋಲ್ ಆಗಲ್ಲ.
ಹೌದು.
ಯಾಕಂದ್ರೆ ಮೆಟೀರಿಯಲ್ ತುಂಬಾ ಹೈ ಕ್ವಾಲಿಟಿ ಮೆಟೀರಿಯಲ್ ಇರುತ್ತೆ.
ಓಕೆ
ಹತ್ತು ವರ್ಷ ಬಳಸ್ತೀರಾ, ಇಪ್ಪತ್ತು ವರ್ಷ ಬಳಸ್ತೀರಾ, ಪ್ರಾಬ್ಲಮೇ ಇಲ್ಲ.
ಓಕೆ
ನೀವು ನೀಟಾಗಿ ನೀರು ಹಾಕೊಳ್ಳಿ, ಆರಾಮಾಗಿ ಬಳಸ್ಕೊಳ್ಳಿ. ಮನೆ ಒಳಗಡೆ ಇಟ್ಕೋಬಹುದು, ಹೊರಗಡೆ ಇಟ್ಕೋಬಹುದು, ತೋಟದಲ್ಲಿ ಹೋಗಿ ಇಟ್ಕೋಬಹುದು, ಹಾಸ್ಟೆಲ್ ಇಟ್ಕೋಬಹುದು, ಪಿ ಜಿ ನಲ್ಲಿ ಇಟ್ಕೋಬಹುದು, ಎಲ್ಲೇ ಲಾಡ್ಜ್ ಅಲ್ಲಿ ಕೂಡ ಇಟ್ಕೋಬಹುದು ಸರ್.
ಲಾರ್ಜ್ ಅಲ್ಲಿ ಇಟ್ಕೋಬಹುದು.
ಎಲ್ಲೇ ಇಟ್ಕೊಳ್ಳಿ. ಇವಾಗಿರೋ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಗೀಸರ್ಗಂದ್ರೆ ಇಂಥ ವುಡ್ ಅಲ್ಲಿ ತಯಾರಾಗಿರ್ತಕ್ಕಂಥ ಇಂಥ ಬಾಯ್ಲರ್ಗಳು ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಇರುತ್ತೆ ಸರ್ ಹೆಲ್ತ್ ಪರ್ಪಸ್ ಆಗಿ.
ಓಕೆ ಸರ್, ಈಗ ಮಾರ್ಕೆಟ್ ಅಲ್ಲಿ ಇರುವಂತ ಒಂದ್ ಗಂಟೆ ಎರಡು ಗಂಟೆ ಬೇಕಂತ ಹೇಳ್ತಾರೆ, ನಿಮ್ದು ಅಷ್ಟು ಬೇಗ ಏನ್ ಸರ್ ಕಾರಣ ಗರಂ ಆಗ ಬಿಸಿ ಆಗುತ್ತೆ?
ಸರ್ ಇದು ಮಾರ್ಕೆಟ್ ಅಲ್ಲಿ ಒಂದ್ ಗಂಟೆ ಎರಡು ಗಂಟೆ ಅವಶ್ಯಕತೆ ಇಲ್ಲ ಸರ್. ಇದು ಬರೀ ಹತ್ತು ನಿಮಿಷ, ಹತ್ತು ನಿಮಿಷಕ್ಕೆ ಮೂವತ್ತು ಲೀಟರ್ ಆಫ್ ಸ್ಟೋರ್ ಟ್ಯಾಂಕ್ ಕೂಡ ಹೈಲಿ ಬಿಸಿ ಆಗ್ಬಿಡುತ್ತೆ Hundred percent.
Hundred percent. Okay
ಬೇರೆದ್ರಲ್ಲ ಏನಾಗುತ್ತೆ ಅಂದ್ರೆ ಸರ್, ಹೀಟ್ ಎಸ್ಕೇಪ್ ಆಗುತ್ತೆ ನಮಗೆ. ಇದ್ರ ಮಧ್ಯದಲ್ಲೇ ಹೋಲ್ ಇರೋದ್ರ ಕಾರಣ ನೋಡ್ಬೋದು ನೀವು, ಮಧ್ಯದಲ್ಲಿ ಹೋಲ್ ಇದೆ, ಒಳಗಡೆ ಕಟ್ಟಿಗೆ ಹಾಕ್ತಿವಿ, ಅಲ್ಲಿಂದ ಬರೋ ಹೋಲಲ್ಲಿ ಇಲ್ಲೆಲ್ಲ ಬಿಸಿ ಆಗ್ಬಿಡುತ್ತೆ.
okay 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 okay
excess ಇರೋದು ಮಾತ್ರ ಹೊರಗಡೆ ಹೋಗುತ್ತೆ.
ಓಕೆ.
ಇಲ್ಲಿ ಅದು ಹಿಡಿದಿಟ್ಕೊಳ್ಳುತ್ತೆ ಸರ್ ಒಳಗಡೆ ಹೀಟ್ ಅನ್ನೋದು, ನಮ್ಗೆ ಕೊಡ್ತಾ ಇರುತ್ತೆ ಔಟ್ಪುಟ್ ಅನ್ನೋದು.
ಹೀಟ್ ಅನ್ನೋದು. ಓಕೆ, ಮನೆಗೆ ಸರ್ ಈಗ ಇದರಿಂದ ಕರೆಂಟ್ ಎಲ್ಲ ಇಟ್ಬಿಟ್ಟಿದ್ದಾರೆ ಈ ಕಡೆ ಎಲ್ಲ.
ಹೌದು ಸರ್, ರಾಶಿಗಟ್ಟಲೆ ಇಟ್ಟಿದ್ದೀವಿ.
ಸೊ ವುಡ್ boiler ಎಲ್ಲ ಸರ್ ಯಾವ ತರ ಡಿಸೈನ್ ಮಾಡಿದ್ರ, ಏನಿದೆ, ಸೊ ಯಾವ ತರ ಮೆಟೀರಿಯಲ್ಸ್ ಎಲ್ಲ ಯೂಸ್ ಮಾಡಿದ್ರ, ಮಾರ್ಕೆಟ್ ಅಲ್ಲಿ ಇರೋದಕ್ಕೂ ನಿಮ್ಗೂ ಏನ್ ವ್ಯತ್ಯಾಸ ಇದೆ ತಿಳಿಸ್ಕೊಡಿ ಸರ್ ಎಲ್ಲ.
ಹೌದು ಸರ್, ಇದು ಏನಿಲ್ಲ ಸರ್, ಈ boiler ತುಂಬಾ ಸಿಂಪಲ್.
ಓಕೆ,
ಒಂದು ಕೈ ಕಾಂಪ್ಯಾಕ್ಟ್ ಸರ್, ಒಂದು ಕೈ ಕಾಂಪ್ಯಾಕ್ಟ್ ಸರ್.
ಏನ್ ಸರ್ ಅಷ್ಟು ಲೈಟ್ ಇದೆ?
ಇದಿರೋದು ನೋಡ್ಬೋದು ನೀವು, ಸ್ಟೀಲ್ ಇದೆ ಫುಲ್.
ಓಕೆ ಓಕೆ, ಸ್ಟ್ಯಾಂಡ್ ಕೊಟ್ಟಿದ್ದೀರಾ?
ಇದು ನಿಮಗೆ ಸ್ಟ್ಯಾಂಡ್ ಇದೆ ಸರ್. ಮತ್ತೆ ನೀವು ನೋಡ್ಕೋಬಹುದು, ಈ ಸ್ಟ್ಯಾಂಡ್ ಅನ್ನೋದು ಇದೆಯಲ್ಲ, ನಾವು ನೋಡಿ ಮೇಲೆ ಹತ್ಕೊಳ್ಬಹುದು, ನಿಂತ್ಕೋಬಹುದು.
ಹಾ
ಅಷ್ಟಾದ್ರೆ ಅಷ್ಟು ವೆಯ್ಟ್ ಇದ್ರೂ ನಮ್ಗೇನು ಪ್ರಾಬ್ಲಮ್ ಆಗಲ್ಲ ಸರ್.
ಹಾ ಏನು ಆಗಲ್ಲ, ನೋಡಾಗ ಲೈಟ್ ಹಾಕೊಂಡ್ರು ಏನು ಆಗಲ್ಲ.
ಹೌದು ಸರ್. ಈ mechanism ಯಾವ ತರ ಇದೆ ಅಂದ್ರೆ ನೀವು ನೋಡ್ಕೋಬಹುದು ಸರ್, ಇಲ್ಲೊಂದು ಪೈಪ್ ಇನ್ಲೆಟ್ ಇದೆ.
Okay okay okay
ಈ ಇನ್ಲೆಟ್ ಅಲ್ಲಿ ಇಲ್ಲಿ ನಾವು ವಾಟರ್ ಇನ್ಪುಟ್ ಕೊಡ್ತೀವಿ ಸರ್.
okay
ಇದು ಏರ್ ಔಟ್ ಆಗೋದಕ್ಕೆ ನಿಮ್ಗೆ ಯೂಸ್ ಆಗುತ್ತೆ.
okay
plus ಇದು ಮೂವತ್ತು ಲೀಟರ್ ಸ್ಟೋರ್ ಆಗೋ ಟ್ಯಾಂಕ್ ಸರ್ ಇದು.
okay
ಮತ್ತೆ ಇಲ್ಲಿ ಬರೋಷ್ಟೊಳಗೆ ನಮ್ಗೆ ಔಟ್ಪುಟ್ ಬರುತ್ತೆ ಸರ್ ವಾಟರ್ ಅನ್ನೋದು. ಇಲ್ಲಿ ನಾವು ಎಷ್ಟು ಫೋರ್ಸ್ ಆಗಿ ಇನ್ಪುಟ್ ಕೊಡ್ತಾ ಇರ್ತೀವೋ ಈ ಕಡೆ ನಮ್ಗೆ ಅಷ್ಟೇ ಫೋರ್ಸ್ ಇಂದ ಔಟ್ಪುಟ್ ವಾಟರ್ ಬರ್ತಾ ಇರುತ್ತೆ ಸರ್.
okay hmm okay
ಈ middle ಅಲ್ಲಿ ನೀವು ಮಿಡಲ್ ಅಲ್ಲಿ ನೋಡ್ಕೋಬಹುದು, ಎಲ್ಲ ಈ ತರ ಇದೆ ಡಿಸೈನ್.
okay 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 okay
ಒಳಗಡೆ ಕೋಲ್ ಹಾಕ್ತಿವಿ, ಒಂದಿಷ್ಟು ತುಂಡು ಕವರ್ ಪೇಪರ್ ಏನಾದ್ರು ಹಾಕ್ಬಿಟ್ಟು ಅಂಟಿಸ್ಬಿಟ್ರೆ ಆಗೋಯ್ತು ಸರ್, ಅಂಟಿಸ್ಬಿಟ್ರೆ ಆಗೋಯ್ತು
ಅಷ್ಟೇ ಸಿಂಪಲ್. ಮಾರ್ಕೆಟ್ ಅಲ್ಲಿ ಕೊಡ್ತಾ ಇದ್ರಿ ಈಗಾಗಲೇ, ಹೆಂಗ್ ಬರ್ತಾ ಇದೆ ಸರ್ ಕಸ್ಟಮರ್ ರೆಸ್ಪಾನ್ಸ್, ಏನಂತ ಹೇಳ್ತಿದ್ದಾರೆ?
sir. Number one product sir. ಇವಾಗ ಆಲ್ರೆಡಿ ನಾವು ಪಿ ಜಿಗಳಿಗೆ ಕೆಲವೊಂದು ದೊಡ್ಡ ದೊಡ್ಡ ಫ್ಯಾಮಿಲಿಗಳಿರುವಂತವ್ರಿಗೆ ಹಾಸ್ಟೆಲ್ಸ್ಗೆ ಕೆಲವೊಂದಕ್ಕೆ ನಾವೇ ಪರ್ಸನಲ್ ಆಗಿ ತಗೊಂಡು ಕೊಟ್ಟಿದೀವಿ. ನಂಬರ್ ಒನ್ ಆಗಿದೆ ಅಂತ ಹೇಳ್ಬಿಟ್ಟು ಮೂರ್ ನಾಲ್ಕು ಐದಾರು ಹಾಕೊಂಡಿದ್ದಾರೆ ಸರ್ ಪಿ ಜಿಗಳವರೆಲ್ಲ. ಅವ್ರಿಗೆ ಫಸ್ಟ್ ಅಲ್ಲಿ ಸರ್ ಕರೆಂಟ್ ಬಿಲ್ ಸರ್ ಇಪ್ಪತ್ತು ಸಾವಿರ ಮೂವತ್ ಸಾವಿರ ತಿಂಗಳಿಗೆ. ಇವಾಗ ಕಟ್ಟಿಗೆ ಒಂದ್ ಸಾವಿರ ರೂಪಾಯಿಗೆ ಒಂದ್ ತಿಂಗಳಿಗೆಲ್ಲ ಒಂದ್ ಸಾವಿರ ರೂಪಾಯಿ ಒಂದ್ ಅಷ್ಟು ಕಟ್ಟಿಗೆ ಎತ್ಕೊಂಡ್ಬಂದು ಹಾಕ್ಬಿಟ್ರೆ ಮತ್ತೆ ಬೇಕಾಗಿರೋ ಹಾಕ್ತಾರೆ, ಆನ್ ಮಾಡ್ಕೊಂತಾರೆ, ಅನ್ಲಿಮಿಟೆಡ್ ಬರ್ತಾನೆ ಇರುತ್ತೆ.
ಓಕೆ, ಒಂದು ಪಿ ಜಿ ಮೇಂಟೈನ್ ಮಾಡ್ಬೋದು ಆರಾಮಾಗಿ. ಓಕೆ,
ಆ ಟೈಮ್ ಇದಕ್ಕೆ ಸರ್ವಿಸ್ ಇರೋದಿಲ್ಲ, ಸರ್ವಿಸ್ ಏನು ಮಾಡೋ ಅಗತ್ಯನೇ ಇಲ್ಲ. ವುಡ್ ಹಾಕಿದ್ವಿ, ಬೆಂಕಿ ಇಟ್ವಿ, ಬಿಸಿ ನೀರು ಬರ್ತಾ ಇರುತ್ತೆ. ಇಷ್ಟೇ ಸರ್, ಸಿಂಪಲ್.
ಇಷ್ಟೇ ಸಿಂಪಲ್ ಅಂತೀರಾ?
ಹೌದು ಸರ್, ಹೌದು
ಓಕೆ, ಅಂದ್ರೆ ಕಸ್ಟಮರ್ ಕರ್ನಾಟಕದಲ್ಲಿ ತುಂಬಾ ಜನ ಇಷ್ಟಪಟ್ಟಿರೋ ಅನ್ನಂಗ ಆಯ್ತು.
ಹೌದು ಸರ್, ಹೌದು ಹೌದು ಹೌದು
ಓಕೆ ಓಕೆ ಸರ್, ಈಗ ಹೋಟೆಲ್ ಅಲ್ಲೆಲ್ಲ ಗೊತ್ತಲ್ವಾ ನಿಮ್ಗೆ?
ಹೌದು ಸರ್, ಹೌದು
ಸೊ ಈಗ ಟ್ರೆಡಿಷನಲ್ ಆಗಿ ಸ್ನಾನ ಮಾಡ್ಬೇಕಂತಿರ್ತಾರೆ, ಶವರ್ಗೆ ಏನಾದ್ರು ಬರ್ತಾರೆ ಅಂತ ಕೇಳ್ತಾರೆ, ಇವೆಲ್ಲ ಕಟ್ಟಿಗೆ ಎಲ್ಲಿಂದ ಬರ್ತಂತ ಅವ್ರ ಡೌಟ್ ಇರುತ್ತೆ. ಸೊ ಏನಂತ ಹೇಳ್ತಾರೆ ಸರ್ ಇದ್ರ ಬಗ್ಗೆ?
ಹೌದು ಸರ್, ಹೌದು ಹೌದು ಸರ್. ಶವರ್ಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ ಸರ್. ಯಾವ ತರ ಅಂದ್ರೆ ನಾವು ಸೋಲಾರ್ ಮೇಲೆ ಇಟ್ಟಿರ್ತೀವಿ ಸರ್, ಅದರಿಂದ ನಮ್ಗೆ ಯಾವ ತರ ಆದ್ರೆ ವಾಟರ್ ಅನ್ನೋದು ಬರುತ್ತೋ ಇದ್ರಲ್ಲಿ ಕೂಡ ಸೇಮ್ ಸಿಸ್ಟಮ್ ಇರುತ್ತೆ ಸರ್.
ಓಕೆ
ಅಂದ್ರೆ ವಾಟರ್ ಲೀಕೇಜಸ್ ಇರೋ ಪರ್ಫೆಕ್ಟ್ ಆಗಿ ಟೆಫ್ಲಾನ್ ಟೇಪ್ ಇಂದ ಕವರ್ ಮಾಡ್ಕೊಂಡು ಸೋಲಾರ್ ಇದು ಕೆಳಗಡೆ ಬರ್ತಕ್ಕಂಥ ಪೈಪ್ ಕನೆಕ್ಟ್ ಮಾಡ್ಕೊಂಡು ಇನ್ಪುಟ್ ಆಫ್ ವಾಟರ್ ಎಷ್ಟು ಪ್ರೆಷರ್ ಕೊಡ್ತೀವೋ ಔಟ್ಪುಟ್ ಆಫ್ ವಾಟರ್ ಅಷ್ಟೇ ಪ್ರೆಷರ್ ಬರುತ್ತೆ.
ಓಕೆ,
ನೀವು ಮಾಡ್ಬೇಕಾಗಿರೋದು ಒಂದೇ ಕೆಲಸ, ಮಧ್ಯದಲ್ಲಿ ಸೌದೆ ಹಾಕಿ ಉರ್ಸ್ಕೋಬೇಕು.
ಅಷ್ಟೇ
ಇಲ್ಲಿಂದ ನಾವು ಕೆಳಗಡೆ ನಲ್ಲಿನಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರೆ ಶವರ್ ಇಂದ ಕೂಡ ನೀರ್ ಬರುತ್ತೆ ಸರ್. ಬೇಕಾಗಿರೋಷ್ಟು ನೀರು ಬೇಕಾಗಿರೋಷ್ಟು ಟೈಮ್ ಅನ್ಲಿಮಿಟೆಡ್ ಆಗಿ ಯೂಸ್ ಮಾಡ್ಕೋಬಹುದು.
ಬೇಕಾಗಿರುತ್ತೆ ಟೆಂಪರೇಚರ್ ಅಲ್ಲಿ
ಬೇರೆ ಇದ್ರಲ್ಲಿ ಸರ್ ಟೈಮ್ ತಗೋಬೇಕು, ಒಂದ್ ಮಾತಿಗೆ ಸ್ವಲ್ಪ ಹೊತ್ತಾದ್ಮೇಲೆ ಆಫ್ ಮಾಡ್ಬಿಡಿ ಗೀಸರ್ ಹಂಗೆಲ್ಲ ಹೇಳೋ ಚಾನ್ಸಸ್ ಇರುತ್ತೆ. ಇದ್ರಲ್ಲಿ ಹಂಗಿಲ್ಲ ಸರ್, ಎಷ್ಟಾದ್ರೂ ಕಾಯಿಸ್ಕೊಳ್ಳಿ, ಎಷ್ಟಾದ್ರೂ ಔಟ್ಪುಟ್ ತಗೊಳ್ಳಿ, ಸೌದೆ ಹಾಕ್ತಾ ಇರಿ, ಹೊರಗಡೆ ಔಟ್ಪುಟ್ ತಗೊಂತಾನೆ ಇರಿ, ಬೆಳಗ್ಗೆ ಸಾಯಂಕಾಲವರೆಗೂ ನಾನ್ ಸ್ಟಾಪ್ ಮಾಡ್ತಾನೆ ಇರಿ ಸರ್, ನಾನ್ ಸ್ಟಾಪ್ ನಡೀತಾನೆ ಇರುತ್ತೆ.
ಅಲ್ವಾ?
ಹೌದು ಸರ್, ಹೌದು.
ಓಕೆ ಓಕೆ, ಹೇಳಿ ಹೇಳಿ.
ಇನ್ನೊಂದು ಕ್ವಶನ್ ಸರ್, ಈಗ
ಯೂಸ್ ಮಾಡ್ಕೋಬಹುದು
ಸರ್. ಬೀಜಗಳಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಹತ್ತು ಬಾತ್ರೂಮ್ ಹದಿನೈದು ಬಾತ್ರೂಮ್ ಅಟ್ ಎ ಟೈಮ್ ಇರ್ತದೆ. ಒಂದೊಂದು boiler ಇಂದ ನೀವು ಮೂರು ಮೂರು ವಾಶ್ರೂಮ್ಗೆ ಈಸಿಯಾಗಿ ಯೂಸ್ ಮಾಡ್ಬೋದು ಸರ್. ಒಂದ್ ವೇಳೆ ಹತ್ತು ಹದಿನೈದು ಇತ್ತು ಅನ್ಕೊಳ್ಳಿ, ಮೂರ್ ಮೂರ್ ಅಂದ್ರೆ ಲೆಕ್ಕ ಮಾಡ್ಕೊಳ್ಳಿ, ಅದಕ್ಕೆ ಆ, ಒಂದು ಐದು ಆರು ನೀವು ಇಟ್ಕೊಂಡು ಒಂದೊಂದು ಕನೆಕ್ಟ್ ಮಾಡಿ ನೀವು ಔಟ್ಪುಟ್ ಕೊಟ್ಕೋಬಹುದು. ಇಲ್ಲ ನಮ್ಗೆ ಆತರ ಅನುಕೂಲ ಆಗಲ್ಲ ಅಂತ ಹೇಳಿದ್ರೆ ನಾನು ಒಂದು ಒಂದು ಮೂರ್ ನಾಲ್ಕು boiler at a time heat ಮಾಡ್ಕೊಂಡು ಒಂದು ದೊಡ್ಡ ಸ್ಟೋರೇಜ್ ಟ್ಯಾಂಕ್ ಸಿಂಟೆಕ್ಸ್ ಗೆ ಕನೆಕ್ಟ್ ಮಾಡ್ಕೊಂಡು ಅದಕ್ಕೆ ವಾಟರ್ ಬಂದು ಫಿಲ್ ಆಗೋ ತರ ಮತ್ತೆ ನೀವು ಔಟ್ಪುಟ್ ತಗೊಂಡು ಎಲ್ರು ಸ್ನಾನ ಮಾಡೋ ತರ ಅಟ್ ಎ ಟೈಮ್ ಕೂಡ ಯೂಸ್ ಮಾಡ್ಕೋಬಹುದು ಸರ್.
ಸರ್. ಈಗ ಸ್ಟೋರ್ ಮಾಡ್ಬೋದು ಅಂತ ಹೇಳಿದ್ರಿ ಆರಾಮಾಗಿ, ನೀವು ಟ್ಯಾಂಕ್ ಅಲ್ಲಿ ಆಗಿರ್ಬೋದು ಎದ್ರಲ್ಲಿ ಬೇಕಾದ್ರು.
ಹೌದು ಸರ್, ಹೌದು
ಸೊ ಟ್ಯಾಂಕ್ ಬಿದ್ದ ತಕ್ಷಣ ಅದು ಇಮಿಡಿಯೇಟ್ಲಿ ಆಗಿ ಮತ್ತೆ ತಣ್ಣಗಾಗಿ ಬಿಡ್ತಾರೆ ಸರ್. ಹೇಗೆ ಆ ತರ ಅದ್ರ ಡಿಗ್ರಿ ಟೆಂಪರೇಚರ್?
ಸರ್. ಇದು ನಾರ್ಮಲ್ ಆಗಿ ಗೀಸರ್ ಗಳಿಂದ ಬೇರೆ ತರದಿಂದ ನಾವು ಹೀಟ್ ಮಾಡೋ ವಾಟರ್ ಟಕ್ಕನ್ ತಣ್ಣಗಾಗುತ್ತೆ ಸರ್. ಇದು boiler ಸುಮಾರು ಎಂಬತ್ತರಿಂದ ನೂರ್ ನೂರ ಇಪ್ಪತ್ತು ಡಿಗ್ರಿವರೆಗೂ ಟೆಂಪರೇಚರ್ ಅಲ್ಲಿ ನಮ್ಗೆ ಔಟ್ಪುಟ್ ಬರೋ ಕೊಡ್ತಕ್ಕಂಥ ಕೆಪಾಸಿಟಿ ಇದಕ್ಕಿದೆ. ನೀವು ಸ್ಟೋರೇಜ್ ಟ್ಯಾಂಕರ್ ಅಲ್ಲಿ ನೀವು ಒಂದ್ ವೇಳೆ ಸ್ಟೋರ್ ಮಾಡಿದ್ರೆ ಮಿನಿಮಮ್ ಮೂರ್ ಅವರ್ ತಣ್ಣಗಾಗದಿರೋ ನೀರು ಬಿಸಿಯಾಗೇ ಇರುತ್ತೆ ಆರಾಮಾಗಿ. ಇದರಲ್ಲಿ ಇನ್ಪುಟ್ ಔಟ್ಪುಟ್ ತಗೊಳ್ತಾ ಇರ್ಬೋದು, ಮೂರು ಅವರ್ ಒಳಗಡೆ ಯೂಸ್ ಮಾಡ್ಕೊಂತಾ ಇರ್ಬೋದು.
ಓಕೆ,
ಮತ್ತೆ ನಿಮ್ ಫ್ರೆಶ್ ವಾಟರ್ ಕೂಡ ಅದ್ರಲ್ಲಿ ಆಡ್ ಆಗ್ತಾ ಇರೋ ಕಾರಣ ಕೆಳಗಡೆ ಇರೋ ವಾಟರ್ ಕೂಡ ನಿಮ್ಗೆ ತಣ್ಣಗಾಗಲ್ಲ ಸರ್. ಅನ್ಲಿಮಿಟೆಡ್ ಟೈಮ್ ಯೂಸ್ ಮಾಡ್ಕೊಂತಾನೆ ಇರ್ಬೋದು ಸರ್, ಆರಾಮಾಗಿ ಯೂಸ್ ಮಾಡ್ಕೋಬೋದು, ಏನು ಆಗಲ್ಲ.
ಆರಾಮಾಗಿ ಯೂಸ್ ಮಾಡ್ಕೋಬಹುದು, ಏನು ಆಗಲ್ಲ. ಟ್ಯಾಂಕರ್ ಅಲ್ಲಿ ಬಿದ್ರೆ ಏನಾಗಲ್ಲ,
ಟ್ಯಾಂಕರ್ ಅಲ್ಲಿ ಬಿದ್ರೇನು ನಿಮ್ಗೆ ಮೂರ್ ಅವರ್ ಇರುತ್ತೆ ಸರ್ ಹೀಟ್, ಬಿಸಿಯಾಗಿರುತ್ತೆ.
ಬಿಸಿಯಾಗಿರುತ್ತೆ.
ಇದು boiler ಇಂದ ಬರುತ್ತೆ ಸರ್.
ಖಂಡಿತ ಸರ್. ಓಕೆನಾ? ಓಕೆ ಸರ್, ಈಗ ರೆಸ್ಪಾನ್ಸ್ ಯಾವ ತರ ತಗೋತಾ ಇದಾರೆ ಮತ್ತೆ ಯಾವ ತರ ಕಳಿಸ್ತಾ ಇದ್ದೀರಿ ಕರ್ನಾಟಕದಲ್ಲಿ?
ಸರ್ ಕರ್ನಾಟಕದಾದ್ಯಂತ ನಾವು ಕೊರಿಯರ್ ಬೇಕಾದ್ರೂ ಯಾವುದೇ ಮೂಲೆಗಾದ್ರೂ ಕೊರಿಯರ್ ಮಾಡ್ತಾ ಇದೀವಿ ಸರ್.
ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇರ್ಲಿ, ಹಳ್ಳಿ ಹಳ್ಳಿಗೂ ಸಿಟಿ ಸಿಟಿಗೂ.
ಯಾವುದೇ ಮೂಲೆ ಯಾವುದೇ ಮೂಲೆನಲ್ಲಿ ಇರ್ಲಿ, ಸಿಟಿ ಸಿಟಿಗೂ ಹಳ್ಳಿ ಹಳ್ಳಿಗೂ ನಾವು ಕೊರಿಯರ್ ಮಾಡೋ ಮುಖಾಂತರ ಕಳ್ಸ್ಕೊಡ್ತಾ ಇದೀವಿ. ಎರಡನೇ ವಿಷಯ ಬರೋಷ್ಟ್ರೊಳಗಡೆ ನಮ್ಮಲ್ಲೇ ಬಂದು ಪರ್ಸನಲ್ ಆಗಿ ಬಂದು ಯಾರಾದ್ರೆ ತಗೊಂಡ್ ಹೋಗ್ತಾ ಇದಾರೆ boilers, ಆ ಟಚ್ ಅಂಡ್ ಫೀಲ್ ಮಾಡಿ ಟೆಸ್ಟ್ ಮಾಡಿ ನಾವು ತೋರ್ಸ್ಕೊಡ್ತೀವಿ ಲೈವ್ ಅಲ್ಲಿ, ಹಂಗೆ ತಗೊಂಡ್ ಹೋಗ್ಬೋದು ಸರ್.
ಓಕೆ, touch and feel ಮಾಡಿ ತಗೊಂಡು ಹೋಗೋದಾ?
ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಆಗಿದೆ ಸರ್ ಪ್ರಾಡಕ್ಟ್.
ಓಕೆ, ಯಾವ ತರ ಕಳಿಸ್ಕೊಡ್ತಾರೆ ಸರ್ ಕೊರಿಯರ್ ಮುಖಾಂತರ? ಯಾವ ತರ ಪ್ರೊಸೀಜರ್ ಏನಿದೆ?
ಸರ್ ಕೊರಿಯರ್ ಮುಖಾಂತರ ಅಂದ್ರೆ ನಿಮಗೆ ಇದಕ್ಕೆ ಫುಲ್ ಕರ್ಟನ್ ಬಾಕ್ಸ್ ಬರುತ್ತೆ ಸರ್. ಹೊರಗಡೆ ಒಳಗಡೆ ನೀಟಾಗಿ ನೋಡಿ ಈ ತರ ಮಲಗಿಸಿ ಇಟ್ಬಿಡ್ತೀವಿ.
ಓಕೆ
ಇದ್ರ ಅಟ್ಯಾಚ್ಮೆಂಟ್ಸ್ ಎಲ್ಲ ಪಕ್ಕದಲ್ಲಿ ಹಾಕಿ ಕೊಟ್ಟು ನಿಮ್ಗೆ ನೀಟಾಗಿ ಮೇಲೆಗಡೆ ಕ್ಲೋಸಿಂಗ್ ಬರುತ್ತೆ.
ಓಕೆ,
ಪ್ಯಾಕ್ ಮಾಡಿ ನಿಮ್ಮ ಹೆಸರಿಂದ ಬಿಲ್ಲು, ಅದ್ರ ಮೇಲೆ ನಿಮ್ಮ ಹೆಸರು, ಫೋನ್ ನಂಬರ್ಸ್ ಎಲ್ಲ ಬರೆದು ಬಿಟ್ಟು ನಿಮ್ಮ ತಾಲೂಕಲ್ಲಿರೋ ಕೊರಿಯರ್ ಆಫೀಸ್ವರೆಗೂ ನಾವು ಕೊರಿಯರ್ ಮಾಡ್ಕೊಡ್ತೀವಿ ಸರ್. ನಿಮ್ ತಾಲೂಕುವರೆಗೂ ಬಂದಿದ ತಕ್ಷಣ ಕೊರಿಯರ್ ಆಫೀಸ್ ಕಡೆಯಿಂದ ಅವರೇ ಫೋನ್ ಮಾಡ್ತಾರೆ. ನೀವು ಜಸ್ಟ್ ಹೋಗೋದು, ಪಿಕ್ ಮಾಡ್ಕೊಳ್ಳೋದು ಆರಾಮಾಗಿ. ನೋಡಿ ಸರ್, ಇಷ್ಟೇ ಇರೋದಲ್ವಾ, ಬೈಕಲ್ಲಿ ತಗೊಂಡು ಹೊರಟೋಗ್ಬೋದು, ಬೈಕಲ್ಲಿ ತಗೊಂಡು ಹೊರಟೋಗ್ಬೋದು, ಬಸ್ಸಲ್ಲಿ ತಗೊಂಡು ಹೊರಟೋಗ್ಬೋದು, ಕಾರಲ್ಲೇ ತಗೊಂಡೋಗ್ಬೇಕು ಅಂತ ಏನಿಲ್ಲ.
ಆರಾಮಾಗಿ ಲೈಟ್ ವೇಟ್ ಆಟೋದಲ್ಲಿ ಎಲ್ಲಿ ಬೇಕಾದ್ರೆ ತಗೊಂಡು ಹೋಗ್ಬೋದು.
ಹೌದು ಸರ್, ಪ್ರತಿಯೊಬ್ಬ ಕಡಿಮೆನಲ್ಲಿ ಯಾರ್ಯಾರಾದ್ರೆ ಕರೆಂಟ್ ಇಲ್ದ್ರೆ ಯೂಸ್ ಮಾಡ್ಕೋಬೇಕು ಅಂತ ಅನ್ಕೊಂತ ಇದ್ರೆ ಅವ್ರಿಗೆಲ್ಲ ಉಪಯೋಗ ಆಗ್ತಾ ಇದೆ ಸರ್. ನಮ್ಮ ಕಸ್ಟಮರ್ಸ್ ಆದ್ರೂ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಮ್ಮ ಇನ್ಕ್ಯುಬೇಟರ್ಸ್ ಅಲ್ಲಿ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇದಾರೋ ಇದು ಕೂಡ ಅಷ್ಟೇ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಅಷ್ಟೇ ನಂಬರ್ ಒನ್ ಆಗಿ ತಗೊಂತಾ ಇದಾರೆ ಸರ್.
ಓಕೆ ಸರ್, ಈಗ ತುಂಬಾ ಕ್ವಶನ್ಸ್ ಇತ್ತು ನನಗೆ. ಯಾರೇ ಆಗ್ಲಿ ಪ್ರತಿಯೊಬ್ಬರು ಕರೆ ಮಾಡ್ತಾರೆ, ಅವ್ರಿಗೆ ಏನೇ ಇನ್ ಡೆಪ್ತ್ ಇತ್ತು ಅಂತಂದ್ರೆ ನೀವೆಲ್ಲ ತಿಳಿಸ್ಕೊಡಿ ಸರ್ ಅವ್ರಿಗೆ.
ಹೌದು ಸರ್. ಸರ್ ಅವ್ರಿಗೆ ಬೇಕಾಗಿರೋ ತರ ಕಸ್ಟಮೈಸ್ ಮಾಡ್ಕೊಂಡು ಅವ್ರು ಯೂಸ್ ಮಾಡ್ಕೊಳ್ಳೋ ತರ ಅವ್ರಿಗೆ ರಿಲೇಟೆಡ್ ಆಗಿರೋ ವಿಡಿಯೋಸ್ ಕಳಿಸ್ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಸರ್ವಿಸ್ ವಿಷಯದಲ್ಲಿ ನಿಮ್ಗೆ ಹೇಳ್ಕೊಡೋದು ಪ್ರತಿಯೊಂದು ಹೇಳ್ಕೊಡ್ತೀವಿ ಸರ್.
ಖಂಡಿತ sir. Okay sir, thank you, ನಮಸ್ತೆ.
ನಮಸ್ಕಾರ ಸರ್.